ಶುದ್ಧಿ ಆಗ್ತದೆ. ಅದೇ ರೀತಿಯಾಗಿ ನಾಳಿದ್ದು ಆಗುವಂತಹ ಬ್ರಹ್ಮಕಲಶಕ್ಕೆ ಪೂರ್ವಭಾವಿಯಾಗಿ ಇವತ್ತಿನ ದಿವಸ ಅಂಕುರಾರ್ಪಣ, ದೇವರಿಗೆ ವಿಹಿತವಾಗಿರುವಂತಹ ನಾನಾ ಬಗೆಯ
ಈ ದೇವಸ್ಥಾನ ಜೀರ್ಣೋದ್ಧಾರ ಆಯಿನೆಡ್ದು ಬುಕ್ಕ ಮಸ್ತ್ ಕೆಲಸ ಆತುಂಡು ಮೂಲು. ಪಂಡ ಊರ್ದಕ್ಲು ಪೂರ ಒಟ್ಟು ಸೇರ್ದು ಪರ ಊರ್ದಕ್ಲ ಸಹಾಯ ಗೆತ್ತೊಂದು ಸರ್ಕಾರಡು ಬಾರಿ ತಿಕ್ಕುಡು ಅಂಚ ತಿಕ್ಕುಜಿ ಗೊತ್ತುಂಡು ನನಗೆ. ಮುಜರಾಯಿ ಇಲಾಖೆಡ್ ಬಾರಿ ಕೊಡ್ತೇರ ಕೊಡ್ತಿದ್ದೇನೆ. ಮುಲ್ಪ ಊರ್ದಕ್ಲು ಪೂರ ಸೇರ್ತಂದು ಮಲ್ತೀನಿ. ಇತ್ತೆಲಾಕ್ಲು ಮನವಿ ಕೊಡ್ತೇರು, ಅವು ಏಪ ಬರ್ಪುನ ಗೊತ್ತಿಜ್ಜಿ. ಐಕ ಎಂಕ್ಲ ಪೂರ ಸೇರ್ದು ಖಂಡಿತ ಈ ಊರದ ಸಲುವಾತ ಭಾಗೀರಥಿ ಒಟ್ಟಿಗೆ ಎನ್ನಾಲ ಪ್ರೆಷರ್ ಏನು ಪಾಡ್ತೇವೆ ಅನ್ಬಿಡ ಭರವಸೆ ಇಲ್ಲೇ ಕೊಡ್ತೇವೆ. ಅಣ್ಣ, ಬೇತೆ ಬೇತೆ ರೀತಿದು ಇವತ್ತು ಇನಿ ದೇವಸ್ಥಾನದ ಜೀರ್ಣೋದ್ಧಾರ ಮಲ್ಪು ಖಂಡಿತ ಮಲ್ಪ ರಟ್ಟು ಮೂಜಿ ಕೆಲಸ ಕರಿನ 10 ವರ್ಷಗಳು ಮುಲ್ಪ ಆತಂಡು. ಒಂಜಿ ನಮ್ಮ ಕುಲ್ಲ ನಂಚಿನ ಈ ಒಂಜಿ ಕಟ್ಟಡ ಆತಂಡು, ಸಭಾಭವನ ಆತಂಡು, ರಡ್ಡೆದಾತ ದೇವರಿಗೆ ಕೊಡಾತ ಒಂಜಿ ಕೆರೆ ಆತಂಡು. ದೇವರಿಗೆ ತೀರ್ಥ ಮಲ್ಪೆರ ಐನವರ ಉದ್ಘಾಟನೆ ನಿಕ್ಲೆ ದೀವಂದಾರು. ಕರಿಬಾರಿ ಮೂಲ ತಾಲೂಕ್ ಪಂಚಾಯತಿ ಮೆಂಬರ್ ಇತ್ತಿನಾರು, ಅದು ಪುದರ್ ಮರತ್ತೆ. ಆರು ರಸ್ತೆಗೆ ಕಾಸು ಕೇಳಿದಿತ್ತೇರೆ. ಅಪಗ ರಸ್ತೆಗೆ ಕಾಸು ಕೊರ್ಪನವಲ್ಲ ಒಂದು ಚೂರು ಪ್ರಯತ್ನ ಮಲ್ತದೆ ಎಲ್ಲ ಐಕ ಮಲ್ತಿತ್ತೆ.
ನಾವು ಜಾಗರೂಕರಾಗಿರ್ತೇವೆ. ಆದರೆ ನಮ್ಮ ಪೂರ್ವಿಕರು ಯಾತಕ್ಕೋಸ್ಕರವಾಗಿ ಈ ಕ್ಷೇತ್ರದ ಕಲ್ಪನೆಯನ್ನು ಇರಿಸಿಕೊಂಡರು? ಒಂದು ಕಲಿಯುಗದಲ್ಲಿ ಇಡೀ ಹಿಂದೂ ಸಮಾಜವನ್ನು ಒಗ್ಗೂಡಿಸುವಂಥದ್ದು ತುಂಬ ಕಷ್ಟದ ಕೆಲಸ. ಬೇರೆ ಬೇರೆ ಚಿಂತನೆಗಳಿರ್ತದೆ. ಆ ಚಿಂತನೆಗಳಿಂದ ವಿಭಜಿತರಾಗುವುದೇ ವಿನಃ ಎಲ್ಲರೂ ಕೂಡ ಜೊತೆಯಾಗಿ ಸೇರುವಂಥ ಸಂಸ್ಕಾರದಲ್ಲಿ ಯಾವತ್ತೂ ಕೂಡ ಹಿಂದೂ ಸಮಾಜ ಹಿಂದೆ ಬೀಳ್ತದೆ. ಅದಕ್ಕೋಸ್ಕರವಾಗಿ ಆ ಹಿಂದೂ ಸಮಾಜ ಒಂದೆಡೆ ಸೇರಬೇಕು ಅಂತಾದರೆ ಅದಕ್ಕೆ ಪೂರಕವಾಗಿರುವಂಥ ಕೇಂದ್ರ ಯಾವುದಂದ್ರೆ ಕ್ಷೇತ್ರ, ದೇವಾಲಯ.
ದೇವರು ಆಕ್ರಮಣಗಳು ಆದ ಹಾಗೆ ಧರ್ಮ ಇನ್ನಷ್ಟು ಗಟ್ಟಿಯಾಗ್ತದೆ ಮತ್ತದು ಬೆಳೀತಾ ಹೋಗ್ತದೆ. ಆದರೆ ಪ್ರಸ್ತುತ ಕಾಲದಲ್ಲಿ ಆ ರೀತಿಯ ಆಕ್ರಮಣ ಉಂಟಾದಾಗ ಮಹಿಷಾಸುರನೋ ಅಥವಾ ರಕ್ತಬೀಜನೋ ಅಂತಹ ಮನಸ್ಸುಗಳು ಜನರಲ್ಲಿ ಹುಟ್ಟಿಕೊಂಡಾಗ ಆ ಮನಸ್ಸನ್ನು ಮರ್ದಿಸುವ ಸಲುವಾಗಿ ಇವತ್ತು ನಮ್ಮ ಎಲ್ಲ ಸುತ್ತಮುತ್ತ ಅಲ್ಲಲ್ಲಿ ನಮ್ಮ ಊರುಗಳಲ್ಲಿ, ನಮ್ಮ ದೇವಾಲಯಗಳಲ್ಲಿ ಆ ತಾಯಿ ನೆಲೆಯಾಗಿ ಅದನ್ನು ಕಾಪಾಡಿಕೊಂಡು ಬರ್ತಾ ಇದ್ದಾಳೆ. ಹಾಗಿರುವಾಗ ಮುಖ್ಯವಾಗಿ ನಾವು ಅಂತಹ ದೇವಾಲಯಗಳು ಸುಸ್ಥಿತಿಯಲ್ಲಿದ್ದ ಇಲ್ಲದಾಗ, ಸಾನ್ನಿಧ್ಯಗಳು ಕುಂಠಿತಗೊಂಡಾಗ ನಾವೆಲ್ಲ ಭಕ್ತಾದಿಗಳು ಸೇರಿಕೊಂಡು ಅದನ್ನು ಜೀರ್ಣೋದ್ಧಾರಗೊಳಿಸಿ ಮತ್ತೆ ಅಲ್ಲಿ ಸಾನ್ನಿಧ್ಯ ವೃದ್ಧಿಯಾಗುವಂತಹ ಬ್ರಹ್ಮ ಕಲಶಾದಿ ಕಾರ್ಯಕ್ರಮಗಳನ್ನು ನೆರವೇರಿಸುವುದು ನಮ್ಮ ಕರ್ತವ್ಯವಾಗಿದೆ.
ಇನಿ ನಮ್ಮ ಸಂಸ್ಕಾರ ಕೊರಿಯರ ಬೊಲ್ಪುಗು 7 ಗಂಟೆ ಬರ್ತದೆ, 8 ಗಂಟೆ ಮುಟ್ಟ ಸಂಸ್ಕಾರ ಕಲ್ಪುವೆರ್ ನಿತ್ತಡ ಈ ಮಣ್ಣುದ ಗುಣ, ಈ ಮಣ್ಣುದ ಶಕ್ತಿ ಐಕಾಯಿನ ಅಪ್ಪೆನಕ್ಲು ಮತ್ತು ಅಕ್ಲ ಏರು ಪೋಷಕರು ಸಹಕಾರ ಕೊರದು ಆಜಿ 7 ಗಂಟೆ 8 ಗಂಟೆ ಆದಿತ್ಯವಾರ ಆದಿತ್ಯವಾರ ಸಂಸ್ಕಾರ ಕಲ್ಪಾರ ಕಟ್ಪುಡೊಂದುಲ್ಲೇರು. ಆ ಮುಖಾಂತರ ಸಂಸ್ಕಾರ ಕಲ್ತೊಂದುಲ್ಲೇರು ಅವಳ.